ಹಾಯ್, ನಮಸ್ಕಾರ. ಹೆಂಗಿದ್ರಿ ಎಲ್ಲ? ಇನ್ನೇನ್ ದೀಪಾವಳಿ ಹಬ್ಬ ಬಂತು, ಹೊಲಿ ರಾಶಿ ಎಲ್ಲ ರೆಡಿ ಮಾಡ್ಕೊಂಡು ಪಟಾಕಿ ಎಲ್ಲ ತಂದಿಟ್ಕೊಂಡು ಹಬ್ಬ ಮಾಡೋಕ್ ರೆಡಿ ಆಗಿದ್ರಿ ಅಲ್ದ? ದೀಪಾವಳಿ ಬರೀ ನಮ್ ಬದಿಗೆ ನಿಮ್ ಬದಿಗೆ ಅಂತ ಹೇಳಿ ಅಲ್ಲ, ಎಲ್ಲಾ ಬದಿ ಅಂದ್ರೆ ನಮ್ ದೇಶದಾದ್ಯಂತ ಒಂದಲ್ಲ ಒಂದ್ ರೀತಿನಲ್ಲಿ ಬೇರೆ ಬೇರೆ ತರದಲ್ಲಿ ಆಚರಣೆ ಮಾಡ್ತಾರೆ. ಆದ್ರೆ ಎಲ್ಲಾ ಆಚರಣೆಗಳಲ್ಲೂ ಎರಡು ಮುಖ್ಯ ಇರೋ ಪದ್ಧತಿ ಅಂದ್ರೆ ಒಂದ್ ದೀಪ ಹಚ್ಚೋದು, ಇನ್ನೊಂದು ಪಟಾಕಿ ಹೊಡೋದು. ದೀಪ ಇಲ್ಲೇ ಪಟಾಕಿ ಇಲ್ಲೇ ಅಂದ್ರೆ ದೀಪಾವಳಿ ಹಬ್ಬ ಅಂತ ಅನ್ಸೋದೇ ಇಲ್ಲ. ದೀಪಾವಳಿ ಹಬ್ಬಕ್ಕೆ ಎರಡ್ ದಿನ ಮುಂಚೆನೆ ಪಟಾಕಿ ತಂದಿಟ್ಕೊಂಡು ಹೊಡಕ್ ಶುರು ಮಾಡಿದ್ರೆ ದೀಪಾವಳಿ ಹಬ್ಬ ಮುಗಿದ ಮೇಲೂ ಎರಡ್ ದಿನ ಪಟಾಕಿ ಹೊಡೆದ್ರೆ ನಾವು ದೀಪಾವಳಿ ಹಬ್ಬನ ಮುಗಿಸುತ್ತ. ದೀಪಾವಳಿ ಅಂದ್ರೆ ದೀಪಗಳ ಅವಳಿ, ಅಂದ್ರೆ ದೀಪದ ಸಾಲು ಅಂತ ಹೇಳಿ ಅರ್ಥ. ಆದ್ರೆ ಈ ದೀಪಾವಳಿ ಹಬ್ಬಕ್ಕೆ ಪಟಾಕಿ ಹೊಡು ಪದ್ಧತಿ ಯಾಕೆ ಬಂತು, ಎಲ್ಲಿಂದ ಬಂತು ಅಂಬೊಂದು ಪ್ರಶ್ನೆ. ಇದಕ್ಕೆ ಉತ್ತರ ಹೇಳೋಕೆ ಇವತ್ ನಾ ಬಂದದ್ದು. ಈ ದೀಪಾವಳಿ ಹಬ್ಬಕ್ಕೆ ಪಟಾಕಿ ಹೊಡೋ ಪದ್ಧತಿ ಬಂದದ್ದು ಇತ್ತೀಚೆಗಲ್ಲ, ಅಂದ್ರೆ ನಮ್ ಕಾಲದಲ್ಲಿ ನಿಮ್ ಕಾಲದಲ್ಲೆಲ್ಲ ಅಲ್ಲ, ಬಹಳ ಹಿಂದಿಂದ ಅಂದ್ರೆ ಪುರಾಣ ಕಾಲದಲ್ಲೂ ಸಹ ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಹೊಡೋ ಪದ್ಧತಿ ಇದ್ದಿತ್ತು ಅಂಬುದಕ್ಕೆ ಸಾಕ್ಷಿ ಇತ್ತು. ನಮ್ ಸ್ಕಂದ ಪುರಾಣದಲ್ಲಿ ಉಲ್ಕಾದಾನ ಅಂತ ಅಂತ ಪ್ರಸಂಗ ಬರ್ತು. ಉಲ್ಕಾದಾನ ಅಂದ್ರೆ ಸುಡುಮದ್ದಿನ ದಾನ. ಉಲ್ಕೆಗಳು ಅಂದ್ರೆ ನಕ್ಷತ್ರಗಳು, ಅಂದ್ರೆ ಆಕಾಶದಿಂದ ಉದುರುವ ನಕ್ಷತ್ರಗಳು. ಈ ಉಲ್ಕೆಗಳು ಶಬ್ದ ಮಾಡ್ತಾ ಉದುರ್ತವೆ. ಹೀಗೆ ಉಲ್ಕಾದಾನ ಮಾಡೋ ಪದ್ಧತಿ ಯಾಕೆ ಬಂತು, ಅದಕ್ಕೊಂದು ಕಾರಣ ಇತ್ತು. ನಿಮ್ಗೆಲ್ಲ ಗೊತ್ತಿಪ್ಪ ಹಂಗೆ ದೀಪಾವಳಿ ಹಬ್ಬ ಮಾಡೋದಂದ್ರೆ ನಾವು ಮುಖ್ಯ ಹಬ್ಬ ಹೊಲಿ ರಾಶಿ ಪೂಜೆ ಮಾಡೋದು, ಗದ್ದೆಗಳಿಗೆಲ್ಲ ದೀಪ ಹಚ್ಚೋದೆಲ್ಲ ಯಾವತ್ ಹೇಳಿ, ಅದೆಲ್ಲ ಅಮಾವಾಸ್ಯೆ ದಿನ. ದೀಪಾವಳಿ ಅಮಾವಾಸ್ಯೆಗಿಂತ ಮುಂಚೆ ಬಪ್ಪ ಅಮಾವಾಸ್ಯೆ ಯಾವುದು? ಅದು ಮಾಲೆಯ ಅಮಾವಾಸ್ಯೆ. ಮಾಲೆಯ ಅಮಾವಾಸ್ಯೆ ಅಂದ್ರೆ ಪಿತೃಪಕ್ಷ ಮುಗಿದ್ಮೇಲೆ ಬಪ್ಪ ಅಮಾವಾಸ್ಯೆ. ಈ ಅಮಾವಾಸ್ಯೆ ದಿನ ನಾವೆಲ್ಲ ಪಿತೃಗಳನ್ನ ಆವಾಹನೆ ಮಾಡಿ ಅವ್ರಿಗೆ ಎಡೆ ಇಟ್ಟು ಅವ್ರಿಗೆ ಇಷ್ಟ ಮಾಡಿ ಇಷ್ಟವಾದ ಅಡ್ಗೆ ಎಲ್ಲ ಮಾಡಿ ಬಡಿಸಿ ಹಬ್ಬ ಮಾಡತ್ತ. ಹಿಂಗೆ ಮಾಲಯ ಅಮಾವಾಸ್ಯೆಗೆ ಬಂದ ಪಿತೃಗಳು ವಾಪಸ್ ಅವ್ರ ಜಾಗಕ್ಕೆ ಅಂದ್ರೆ ಸ್ವರ್ಗಕ್ಕೆ ಹೋಯ್ಕಲ್ದ. ಅವರೆಲ್ಲ ಮಾಲಯ ಅಮಾವಾಸ್ಯೆ ಮುಗಿದ್ಮೇಲೆ ಒಂದ್ ತಿಂಗಳು ನಮ್ ಜೊತೆಗೆ ಆತ್ಮಗಳ ರೂಪದಲ್ಲಿದ್ದು ದೀಪಾವಳಿ ಹಬ್ಬದ ಅಮಾವಾಸ್ಯೆ ದಿನ ವಾಪಸ್ ಸ್ವರ್ಗಕ್ಕೆ ಹೋದ್ರು ಅಂದೊಂದ್ ನಂಬಿಕೆ. ಹಿಂಗವ್ರು ವಾಪಸ್ ವಾಪತ್ತಿಗೆ ನಾವು ಅವ್ರನ್ನ ಸೇಫ್ ಆಗಿ ಕಳ್ಸಿ ಕೊಡ್ಕಲ್ದ. ಹಿಂಗ್ ಸೇಫ್ ಆಗಿ ಕಳ್ಸಕ್ ಅವರಿಗೆ ಬೆಳಕಿನ ವ್ಯವಸ್ಥೆ ಮಾಡಕ್ ನಾವು, ಹಂಗೆ ಅವ್ರಿಗೆ ಪ್ರಾಣಿಗಳೆಲ್ಲ ತೊಂದರೆ ಕೊಡ್ದಿದ್ದಂಗೆ ಶಬ್ದದ ವ್ಯವಸ್ಥೆ ಮಾಡ್ಕೊ, ಅದ್ಕಂತ ಹೇಳಿ ಬಂದದ್ದು ಈ ಪದ್ಧತಿ ಉಲ್ಕಾದಾನದ ಪದ್ಧತಿ. ಅಂದ್ರೆ ಸುಡು ಮದ್ದು ಸುಡು ಪದ್ಧತಿ, ಅಂದ್ರೆ ಪಟಾಕಿ ಹೊಡೋ ಪದ್ಧತಿ. ಎಷ್ಟ್ ಲಾಯ್ಕ್ ಇತ್ತದ ನಮ್ ನಂಬಿಕೆ. ಹಂಗಂತ ಹೇಳಿ ಇದಕ್ಕೇನಾದ್ರೂ ಸೈಂಟಿಫಿಕ್ ರೀಸನ್ ಅಂದ್ರೆ ವೈಜ್ಞಾನಿಕ ಕಾರಣ ಇತ್ತ? ಖಂಡಿತ ಇತ್ತು. ಯಾಕೆಂದ್ರೆ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಆಚರಿಸೋ ಎಲ್ಲಾ ಹಬ್ಬ ಎಲ್ಲಾ ಆಚರಣೆಗಳು ಕೂಡ ಒಂದು ವೈಜ್ಞಾನಿಕ ಕಾರಣ ಇದ್ದೇ ಇತ್ತು. ಅದೆಂತ ಅಂತ ಹೇಳಿದ್ರೆ, ದೀಪಾವಳಿ ಹಬ್ಬದ ಸಮಯದಲ್ಲಿ ಹೆಚ್ಚಿನ ಕಡೆಗಳಲ್ಲಿ ಅಂದ್ರೆ ಎಲ್ಲೆಲ್ಲಿ ಭತ್ತ ಬೆಳೀತ್ರೋ ಅಲ್ಲೆಲ್ಲ ಭತ್ತದ ಪೈರು ಕೊಯ್ಲಿ ಭತ್ತ. ಹಿಂಗ್ ಕೊಯ್ಲಿ ಬಪ್ಪ ಸಮಯದಲ್ಲಿ ಒಂದ್ ಜಾತಿ ಕೀಟ ಅದಕ್ಕೆ ತೊಂದರೆ ಕೊಡತ್ತಂದ್ರ. ಅಂದ್ರೆ ಈ ಭತ್ತದ ತೆನೆಗಳನ್ನ ಕಟ್ ಮಾಡಿ ಹಾಕೋದು, ಹಂಗೆ ಭತ್ತದ ಕಾಳೆಲ್ಲ ತಿಂದು ಹಾಳು ಮಾಡಿ ಹಾಕೋದೆಲ್ಲ ಮಾಡತ್ತಂದ್ರ. ಈ ಕೀಟನ ಗಂಧಕದ ಹೊಗೆ ಹಾಯಿಸೋದ್ರ ಮೂಲಕ ನಾಶ ಮಾಡ್ಲಕ್ಕಂದ್ರ.
ಅದಕ್ಕಂತ ಹೇಳಿ ಹಿಂದಿನ ಕಾಲದರ ಹಬ್ಬಕ್ಕೆ ಹಬ್ಬವೂ ಆಯ್ತು, ಸಂಭ್ರಮವೂ ಆಯ್ತು, ಜೊತೆಗೆ ಕೀಟನಾಶಕ ಉಪಯೋಗಿಸಿ ಕೀಟಗಳನ್ನ ಸಾಯಿಸಿ ನಮ್ಮ ಬೆಳೆಗಳನ್ನ ರಕ್ಷಿಸ್ಕೊಂಡಂಗೂ ಆಯ್ತು ಅಂತ ಹೇಳಿ ಈ ಪದ್ಧತಿ ಜಾರಿ ತಂದಿರ್ಕು. ಅಂದ್ರೆ ಈ ಗನ್ ಪಟಾಕಿ ಹೊಡೆದಾಗ ಉತ್ಪತ್ತಿ ಆಪ ಗಂಧಕದ ಹೊಗೆ, ಕೆಮಿಕಲ್ಸ್ ಇಂದ ಈ ಪೈರಿಗೆ ತೊಂದರೆ ಕೊಡೋ ಕೀಟ ನಾಶ ಆಯ್ತು. ಹಂಗಂತ ಹೇಳಿ ನಮ್ ಸಂಸ್ಕೃತಿ ನಮ್ ಸಂಪ್ರದಾಯ ಅನ್ಕೊಂಡು ಇವತ್ತಿನ ಮೇಲೆ ಇನ್ನೂ ಜಾಸ್ತಿ ಪಟಾಕಿ ತಂದ್ಕೊಂಡು ಡಾಮ್ ಡೂಮ್ ಅಂತ ಹೊಡಕ್ ಶುರು ಮಾಡ್ಬೇಡಿ. ಎಂತಕಂದ್ರೆ ಪಟಾಕಿ ಹೊಡಕ್ ಮುಂಚೆ ಸ್ವಲ್ಪ ನಮ್ ಜಾಗ ನಮ್ ಪರಿಸರದ ಬಗ್ಗೆ ಕಾಳಜಿ ಇರ್ಲಿ. ಯಾಕೆಂದ್ರೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಬಹಳ ಬಹಳ ವ್ಯತ್ಯಾಸ ಇತ್ತು. ಆಗಿನ ಕಾಲದಲ್ಲಿ ಜನರು ಶುದ್ಧವಾದ ವಾತಾವರಣದಲ್ಲಿ ಇರ್ತಾ ಇದ್ರು. ಆದ್ರೆ ಈಗ ನಾವು ಮಾಲಿನ್ಯದಲ್ಲೇ ಬದುಕ್ತಾ ಇತ್ತು. ನಾವು ಉಸಿರಾಡೋ ಗಾಳಿನಲ್ಲೇ ದಿನಾ ಹೊಗೆ, ಕೆಮಿಕಲ್ಸ್ ಎಲ್ಲ ತುಂಬಿರತ್ತ. ಅದರಲ್ಲೂ ನಮ್ ಬೆಂಗಳೂರಂತ ಸಿಟಿಗಳಲ್ಲಿ ಜನರ ಪಾಡಂತೂ ಇನ್ನೂ ಬೇಡ. ಅದ್ರ ಜೊತೆಗೆ ನೀವು ದೀಪಾವಳಿ ಹಬ್ಬ ಅನ್ಕೊಂಡು ಇಡೀ ದಿನ ಪಟಾಕಿ ಹೊಡಿತಾ ಇದ್ರೆ ಆ ಪಟಾಕಿಯಿಂದ ಉತ್ಪತ್ತಿಯ ಹೊಗೆ, ಕೆಮಿಕಲ್ಸ್ ಇಂದ ನಮ್ಮ ಆರೋಗ್ಯದ ಗತಿ ಇನ್ನೆಂತ ಆಪ್ಕಿತ್ ಹೇಳಿ ಯೋಚನೆ ಮಾಡಿ ಸ್ವಲ್ಪ. ಜೊತೆಗೆ ನಮ್ಮ ಅಕ್ಕಪಕ್ಕದಲ್ಲಿ ಅಥವಾ ನಮ್ಮನೇಲೆ ಯಾರಾದ್ರೂ ವಯಸ್ಸಾದವರು ಅಥವಾ ಬಿ ಪಿ, ಹಾರ್ಟ್ ಪ್ರಾಬ್ಲಮ್ಸ್ ಇರೋರೆಲ್ಲ ಇದ್ರೆ ಈ ಇಡೀ ದಿನ ನೀವು ಶಬ್ದ ಢಾಮ್ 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 ಅಂತ ಶಬ್ದ ಮಾಡ್ತಾ ಇದ್ರೆ ಅವ್ರ ಆರೋಗ್ಯದ ಕತೆ ಎಂತ ಆಯ್ತು, ಅವ್ರ ಆರೋಗ್ಯನೂ ಏರುಪೇರಾಗ್ತಲ್ದ. ಸೊ ಇನ್ಮುಂದೆ ಹಬ್ಬದ ಜೊತೆ ಪಟಾಕಿನೂ ಹೊಡಿನಿ, ಎಂಜಾಯ್ ಮಾಡಿ, ಮಜಾನೂ ಮಾಡಿ, ಆದ್ರೆ ಸ್ವಲ್ಪ ನಿಮ್ ಪರಿಸರದ ಬಗ್ಗೆ, ನೀವಿಪ್ಪ ಜಾಗದ ಬಗ್ಗೆ ಕಾಳಜಿ ಇರ್ಲಿ. ಆ ಕಾಳಜಿ ಬೇರೆಯವರಿಗೂ ತಲುಪೋ ಹಂಗ್ ಮಾಡಿ. ಸೊ ಇಲ್ಲಿಗೆ ಮುಗಿಸುವ ಅಲ್ದ. ನಮಸ್ಕಾರ.